ಬಂಡೂರ ಭಾಗ್ಯ ಬಂಡೂರ ಭಾಗ್ಯ
ಪ್ರತಿ ಸೋಮವಾರ ಸಂಜೆ ಆರು ಐವತ್ತರ ಕೃಷಿರಂಗ ಕಿಸಾನ್ ವಾಣಿಯಲ್ಲಿ.
ಜೀವನವೆಷ್ಟು ಚೆನ್ನಾಗಿದೆ.
ಅಕ್ಟೋಬರ್ ಇಪ್ಪತ್ತೇಳರ ಕಾರ್ಯಕ್ರಮದಲ್ಲಿ ಬಂಡೂರು ಕುರಿಗಳ ರೋಗ ನಿರ್ವಹಣೆ ಕುರಿತು ಬೆಂಗಳೂರಿನ ಹೆಬ್ಬಾಳದಲ್ಲಿರುವ ಪಶು ಆರೋಗ್ಯ ಮತ್ತು ಜೈವಿಕ ಸಂಸ್ಥೆಯ ವಿಜ್ಞಾನಿ ಡಾಕ್ಟರ್ ಬಿಎಂ ಚಂದ್ರನಾಯಕ್ ಅವರೊಂದಿಗಿನ ಸಂದರ್ಶನ.
ಈಗ ನಾವು ಮನೆಯಲ್ಲಿ ಏನ್ ಹೇಳ್ತೀವಿ, ಮಳೆಗಾಲ ಶುರುವಾದಾಗ ಫ್ಲೂ ಜ್ವರ ಅಂತ ಒಬ್ಬರಿಗೆ ಬಂದ್ರೆ ಯಾವ ರೀತಿ ಎಲ್ಲಾ ಮನೆಯವ್ರಿಗೂ ಹರಡ್ಕೊಳ್ಳುತ್ತಲ್ಲ, ಆ ತರ ಒಂದು ಕುರಿಗೆ ಬಂದ್ರೆ ಅದು ಬೇರೆ ಮಿಕ್ಕ ಕುರಿಗಳಿಗೆಲ್ಲ ಸಂಪರ್ಕದಿಂದ ಹರಡುವಂತ ರೋಗನ ಸಾಂಕ್ರಾಮಿಕ ರೋಗ ಅಂತ ಅಂತ ಹೇಳ್ತೀವಿ ನಾವು.
ಹೂಗಿಡ ಮರಬಳ್ಳಿ ಕಣ್ಮುಂದಿದೆ, ಮೈ ಒಡ್ಡಿ ಕಣ್ತೆರೆದು ಆನಂದಿಸು, ಇದ ಕೊಟ್ಟ ದೇವರಿಗೆ ನೀ ವಂದಿಸು.
ಸರಣಿ ಮುಗಿದ ಬಳಿಕ ತಳಿ ಸಂರಕ್ಷಕರಿಗಾಗಿ ಅನುಭವಿಗಳ ಮಾರ್ಗದರ್ಶನದೊಂದಿಗೆ ವಿಶೇಷ ಪ್ರಾಯೋಗಿಕ ತರಬೇತಿ.
ಬನ್ನಿ, ಭಾಗವಹಿಸಿ, ಬಂಡೂರು ಕುರಿತಳಿಯನ್ನು ಸಂರಕ್ಷಿಸಿ.
ಪ್ರತಿ ಸೋಮವಾರ ಸಂಜೆ ಆರು ಐವತ್ತರ ಕೃಷಿರಂಗ ಕಿಸಾನ್ ವಾಣಿಯಲ್ಲಿ ಮೂಡಿಬರಲಿದೆ.
ಬಂಡೂರ ಭಾಗ್ಯ ಬಂಡೂರ ಭಾಗ್ಯ.